ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಈ ದಿನ ನಮ್ಮ ಮಂಡ್ಯ ತಾಲೂಕು ಮನ್ಮುಲ್ ಚುನಾವಣೆಯ ಅಂಗವಾಗಿ ಇವತ್ತು ನಾವು ಎನ್ ಡಿ ಅಭ್ಯರ್ಥಿಯಾಗಿ ನಾಲ್ಕು ಜನ ನಾಮಪತ್ರ ಸಲ್ಲಿಸಿದ್ದೇವೆ. ಮೊದಲನೇದಾಗಿ ನಮ್ಮ ರಾಮ್ ಚಂದ್ರಣ್ಣ, ರವಿಕುಮಾರಣ್ಣ, ಮತ್ತು ನಾವು ವಿಜಯ್ ಕುಮಾರ್ ಅಂತ ನಾವು ಮತ್ತು ರವಿಕುಮಾರ್ ಅಂತೇಳಿ ನಾಲ್ಕು ಜನ ಎಲ್ಲ ಜನ ಎಲ್ಲ ಜನಸಮೂಹ ನಮ್ಮ ಹಾಲು ಉತ್ಪಾದಕರ ಉತ್ಪಾದಕರ ಸಂಘದ ಡೆಲಿಗೇಟ್ ಏನು ವೋಟಿಂಗ್ ಪವರ್ ತಗೊಂಡಿದ್ದಾರೆ ಅವರೆಲ್ಲ ನಮಗೆ ಆಶೀರ್ವಾದ ಮಾಡಬೇಕು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಸರ್, ತಾವು ಅನುಭವಿ ರಾಜಕಾರಣಿ, ಎರಡು ಬಾರಿ ಗೆದ್ದಿದ್ದವರು, ಮನ್ಮೂಲಕ್ಕೆ ಸ್ಪರ್ಧೆ ಮಾಡಿದ್ರೆ ಹೇಗೆ ಅನ್ಸುತ್ತೆ ಖುಷಿ ತಮಗೆ?
ಇದೇ ಮೊದಲನೇ ಬಾರಿ ಸ್ಪರ್ಧಿಸ್ತಾ ಇರೋದು.
ಹ್ಮ್
ನಮಗೂ ಒಂದು ಏನೋ ಒಂದು ಸಮಾಜದಲ್ಲಿ ಮತ್ತೆ ರೈತರಿಗೆ ಒಂದು ಒಳ್ಳೇದು ಮಾಡಬೇಕಂತ ಒಂದು ಆಸೆ ಇದೆ. ಆಸೆಗೆ ನಮ್ಮ ಜನ ಕೈ ಹಿಡಿತಾರೆ ಅಂತೇಳಿ ಒಂದು ನಂಬಿಕೆ ಇದೆ ನಮಗೆ.
ಈ ಹಿಂದೆ ಪಂಚಾಯತಿ ಮತ್ತೆ ಸೊಸೈಟಿನಲ್ಲಿ ಗೆದ್ದಿ ಅಧ್ಯಕ್ಷರಾಗಿರುವಂಥವ್ರು, ಆ ಒಂದು ಓಲೈಕೆ ಮತಗಳು ಈ ಬಾರಿ ಕೈ ಹಿಡಿತಾವೆ ಮನ್ಮೂಲ ಚುನಾವಣೆಗೆ.
ಹೌದು, ಖಂಡಿತ. ಏಕೆಂದರೆ ನಾವು ಹಿಂದೆ ನಾವು ನಮ್ಮ ಭಾಗದಲ್ಲೆಲ್ಲ ನಾವು ಪಂಚಾಯತಿ, ಸೊಸೈಟಿ, ಡೈರಿ ಈ ಮೂರಲ್ಲೂ ನಮಗೆ ಅಧಿಕಾರ ಕೊಟ್ಟಿತ್ತು. ಹಾಗಾಗಿ ಆ ಒಂದು ಅನುಭವ ಇದೆ. ಮತ್ತು ಜನಗಳಿಗೂ ಸುಧಾ ನಾವು ಒಂದು ಐದು ಹತ್ತು ವರ್ಷ ಜನಗಳ ಮಧ್ಯೆನೇ ಇದ್ದು ಜನಗಳಿಗೋಸ್ಕರ ದುಡಿತಾ ಇದ್ವಿ. ಆ ಒಂದು ಇನ್ನು ತಾಲೂಕುವಾರು ಜನಗಳಿಗೆ ನಾವು ನಮ್ಮ ಕಡೆಯಿಂದ ಒಂದು ಒಳ್ಳೇದು ಮಾಡೋಕ್ಕೆ ಮತ್ತೆ ಒಳ್ಳೇದು ಮಾಡಿ ಮತ್ತೆ ಜನಗಳಿಗೋಸ್ಕರ ದುಡಿಲಿಕ್ಕೆ ಒಂದು ಶಕ್ತಿ ತುಂಬಲಿ ಅಂತೇಳಿ ಈ ಮೂಲಕ ಕೇಳ್ತೀನಿ.
ಮತದಾರರಿಗೆ ಏನದಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆ?
ಮತದಾರಗಳಿಗೆ ಕೈ ಮುಗ್ದು ಕೇಳ್ಕೊತೀನಿ. ಏನು ನಾವು ಇವತ್ತು ಎನ್ ಡಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀವಿ. ಈ ಒಂದು ನಮ್ಮ ಮೂರು ಜನ ಅಭ್ಯರ್ಥಿಗೆ ನಾವು ಯಾವುದೇ ಮಾತಿಗೆ ಕಿವಿ ಕೊಡದೆ ನಮ್ಮ ಮೂರು ಜನಕ್ಕೆ ಒಂದು ಒಗ್ಗಟ್ಟಿನ ಮತವನ್ನು ಹಾಕಿ ನಮ್ಮನ್ನು ಜಯಗಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ.
Thank you.